ದಾದ ಬ್ರೋ, ಸೀರೆ ದೆತ್ಲ ಕಂಡು ನಿಕ್ ಗೊತ್ತಾ ಏನ್ ತುಂಡಗ್ಲೆ ಗೊತ್ತಾಗುದ ಸಾವು ದಾದ ಯಾರು ಲಕ್ಕನ ವಿಡಿಯೋ ಅಂತಂದ್ರೆ. ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ವಿಡಿಯೋದು ಮೇನ್ ಕಂಟೆಂಟ್ ಬಂದು ಲೈಫ್ ಸ್ಟೈಲ್. ಎಂತ ಸಾವ್ದು ಲೈಫ್ ಸ್ಟೈಲ್ ಗೊತ್ತಿಲ್ಲ. ಮಾರ್ನಿಂಗ್ ಎದ್ದ ಕೂಡಲೇ ಬ್ರಷ್ ಮಾಡಬೇಕು ಫಸ್ಟ್ಗೆ. ಮಾರ್ನಿಂಗ್ ಯಾವಾಗಲೂ ನನಗೆ ಬೇಕಾದಾಗೆ ಎದ್ದೇಳ್ತೇನೆ ನಾನು. ಇವತ್ತು 7:30 ಆಗಿದೆ. ಬ್ರಷ್ ಮಾಡ್ತಾ ಮಾಡ್ತಾ ಆಚೆ ಮನೆ ವ್ಯೂ ನೋಡ್ತಾನೆ. ಅಲ್ಲಿ ಯಾವಾಗಲೂ ನಮಗೆ ಒಂದು ನಾಯಿ ಸಿಗ್ತದೆ. ಮತ್ತು ಇಲ್ಲಿ ಇಬ್ಬರು ನಿಂತಿರ್ತಾರೆ ಸ್ಕೂಲಿಗೆ ಹೋಗಲಿಕ್ಕೆ. ಇಲ್ಲಿ ನೋಡಿ, ಇವಾಗ ಅಲ್ಲಿಂದ ಒಂದು ಬಸ್ ಬರ್ತದೆ, ಸ್ಕೂಲ್ ಬಸ್. ಬಂದು ನೋಡಿ, ಇವರು ಹೋಗ್ತಾರೆ. ಹೋಗಿ ಫಸ್ಟ್ ಸೀಟ್ ಇದೆಯಲ್ಲ, ಅದ್ರಲ್ಲಿ ಕೂರ್ತಾರೆ. ನೋಡ್ಬೋದು. ಇಲ್ಲಿ ಕೊಡ್ತಾರೆ ನೋಡಿ, ಬ್ಯಾಗ್ ತೆಗಿತಾರೆ. ಓಕೆ, ಅಲ್ಲಿ ಕೊಡ್ತಾರೆ. ಇವರಿಬ್ಬರು ಫ್ರೆಂಡ್ಸ್ ಅನಿಸುತ್ತೆ, ಯಾವಾಗ ಮಾತಾಡ್ತಿರ್ತಾರೆ ಬೆಳಗ್ಗೆ ಸೇಮ್ ಟೈಮಲ್ಲಿ. ಆ ನಾಯಿ ಒಂದು ಹಾಗೇ ಇರ್ತದೆ ಯಾವಾಗಲೂ ಆಚೆ ವ್ಯೂ ನೋಡಿಕೊಂಡು. ಬೆಳಗ್ಗೆ ಬೆಳಗ್ಗೆ ನಿತಿನ್ ಅವರು ಕುಕ್ ಮಾಡ್ತಾರೆ ಅವರು. ಯಾಕಂತ ಹೇಳಿದ್ರೆ ಕುಕ್ ಅಂದರೆ ಏನು, ಗ್ರೀನ್ ಗ್ರಾಮ್. ಒಂದು ತಿಂಗಳಲ್ಲಿ 4 ಕೆಜಿ ಜಾಸ್ತಿ ಆಗಿದ್ದಾರೆ ನೋಡಿ. ಅವರ ಬಾಡಿ ನೋಡಿ, 4 ಕೆಜಿ ಜಾಸ್ತಿ ಆಗಿದ್ದಾರೆ. ಹಾಂ ಹಾಂ ಇದು ನಮ್ಮ ಜಿಮ್. ಇದು ಜಿಮ್ ಎಕ್ವಿಪ್ಮೆಂಟ್ಸ್ ಇಲ್ಲಿ ಇದೆ ನೋಡಿ. ಖಾಲಿ ಇದರಲ್ಲೇ ವರ್ಕೌಟ್ ಎಲ್ಲ ಮಾಡ್ತೇವೆ ನಾವು. ಖಾಲಿ ಮೊಬೈಲ್ ಹೊತ್ತು ಮಾತ್ರ, ಬೇರೆ ಎಂತ ಮಾಡೋದಿಲ್ಲ ಇವರು. ಬಂಟಿಂಗ್.
ಬ್ರೋ, ಚಡ್ಡಿ ಸೊನ್ನೊಂದಿಲ್ಲ ಬ್ರೋ. ಈ ಚಡ್ಡಿ is good today, this colour.
ನಮ್ಮಡೆ ಸಂತೋಷ್ ಚಡ್ಡಿ ಸೆಲೆಕ್ಷನ್ ಮಾಡ್ತಾನೆ, ಯಾವ ಕಲರ್ ಚಡ್ಡಿ ಹಾಕ್ಬೇಕು ಅಂತ. ಯಾವ ಯಾವ ದಿನಕ್ಕೆ ಯಾವ ಯಾವ ಕಲರ್ ಚಡ್ಡಿ.
Colour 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 colour
colour colour colour colour colour.
Colour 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 colour.
ಹಾಂ ಹಾಂ ಹಾಂ.
चौका लगे तो दिखा।
ಈಗ ಎಲ್ಲರೂ ಹೇಳ್ತಾರೆ, ನೀನು ಸ್ನಾನ ಮಾಡೋದಿಲ್ಲ ಮಾರ್ರೆ ಬೆಳಗ್ಗೆದ್ದು ಹಾಗೆ ಹೀಗೆ ಅಂತೇಳಿ. ನನಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡೋ ಅಭ್ಯಾಸ ಇಲ್ಲ. ನಾನು ಏನಿದ್ರು ಸಂಜೆ ಈವ್ನಿಂಗ್ ಎಷ್ಟೊತ್ತಾದರೂ ಪರವಾಗಿಲ್ಲ, ಸ್ನಾನ ಮಾಡಿ ಮಲಗುದು. ಈಗ ಬೆಳಿಗ್ಗೆ ಬೆಳಿಗ್ಗೆ ಎದ್ದಾಗಿ ವೀಡಿಯೋ ಮಾಡಿದ ಕಾರಣ ಮುಖ ಎಲ್ಲ ಒಂಥರ ಉಂಟು, ಒಳ್ಳೆ ಚೈನೀಸ್ ಥರ ಇದೆ. ನನಗೆ ಚಂದ ಕಾಣ್ತಿಲ್ಲ, ಹಾಗೆ ಉಂಟು. ಇರಲಿ, ಪರವಾಗಿಲ್ಲ. ಬಂದು ಸ್ವಲ್ಪ ಹೊತ್ತು ಇಲ್ಲಿ ನಾನು ವ್ಯೂ ನೋಡ್ತೇನೆ. ನೋಡಿ, ಹೀಗೆ ಇರ್ತದೆ ಫ್ರೆಶ್ ಏರ್ ತಗೊಳ್ಳಿಕ್ಕೆ. ಒಬ್ಬ ನೋಡ್ತಾ ಇದ್ದಾನೆ, ಪೆಂಗರಾಗಿ ನೋಡ್ತಾ ಇದ್ದಾನೆ ನೋಡಿ. ಓಕೆ, ಅವನು ಕೆಲವೊಮ್ಮೆ ಬೇಗ ಹೇಳ್ತಾನೆ, ಕೆಲವೊಮ್ಮೆ ಲೇಟ್ ಹೇಳ್ತಾನೆ, ಹೇಳಲಿಕ್ಕೆ ಆಗುದಿಲ್ಲ. ಅವನದು ಬಿಡಿ, ಒಂದು ಮ್ಯಾಟರೇ ಬೇಡ ನಮ್ಮ ಚಾನಲಲ್ಲಿ. ಯಾಕೆಂತ ಹೇಳಿದರೆ ಚಾನಲ್ ಬ್ಯಾನ್ ಆಗ್ತದೆ ಅವನ ಬಗ್ಗೆ ಜಾಸ್ತಿ ಮಾತಾಡಿದರೆ. ಅಂತ ಪೊಟ್ಲಾಸ್ ವ್ಯಕ್ತಿ ಅವನು.
ಪೋ ಪೋ, ಚಡ್ಡಿ ಮಾಡು ಪೋ.
ಚಡ್ಡಿ ಹಾಕ್ಲಿಲ್ಲ ಗಾಯ್ಸ್ ಇವನು, ಹಾಕಿದಾನ.
ಪ್ಯಾಂಟ್ ಪಾಡು ಪೋ, ಎಲ್ಲ ತಿರುಗಿ ಬರ.
ಕ್ಯಾಮರಾ ಶೈ ಅವರು, ಹಾಗಾಗಿ ಆಗುದಿಲ್ಲ. ಸೊ ವರ್ಕೌಟ್ ಮಾಡ್ತಾರೆ. ನಾನು ನೆಕ್ಸ್ಟ್ ಏನು ಮಾಡ್ತೇನೆ ಅಂತ ಹೇಳಿದರೆ, ಇಲ್ಲ, ನಾನು ಮಾರ್ನಿಂಗ್ ವರ್ಕೌಟ್ ಮಾಡೋದಿಲ್ಲ, ಈವ್ನಿಂಗ್ ಮಾತ್ರ ವರ್ಕೌಟ್ ಮಾಡೋದು.
ವರ್ಕೌಟ್ ಮಾಡ್ತಾನೆ.
ಮಾರ್ನಿಂಗ್ ನನಗೆ ಆಮ್ಲೆಟ್ ಬೇಕೀಗ, ನಾನು ಆಮ್ಲೆಟ್ ಮಾಡ್ತೀನಿ.
ನಂಗೆ ಸೊಂದು.
ನಿಂಗೆ ಎಂತಗೆ?
ನಂದು ಮೊಟ್ಟೆ ಹಾಳಾಗ್ತದೆ.
ಮೊಟ್ಟೆ ಹಾಳಾದರೆ ನಾನೆಂತ?
ನಾನು ಹೊರಡ್ತಿರ್ತೇನೆ, ನೀನು ಆಮ್ಲೆಟ್ ಮಾಡ್ತಿರು, ನಾನು ಬಂದು ತಿಂತೇನೆ, ಹೋಗ್ತೇನೆ.
ನೀನು ಯಾವಾಗ ನೋಡಿದ್ರೆ ಹೀಗೆ ಮಾಡ್ತೀಯ ಮಾರ್ರೆ.
ನಿನ್ನೆ ನಾನು ಮಾಡಿದ ಆಮ್ಲೆಟ್ ಹೇಗಿತ್ತು?
ಚಂದನೇ ಇರಲಿಲ್ಲ. ನೋಡಿ, 4 ಎಗ್ ತೂಕ ಜಾಸ್ತಿ ಆಗಲಿಕ್ಕೆ, ವೆಯ್ಟ್ ಗೇನ್ ಮಾಡಲಿಕ್ಕೆ ಹರಸಾಹಸ ಪಡ್ತಿದ್ದೇನೆ. ಪರವಾಗಿಲ್ಲ, ಒಳ್ಳೆ ರಿಸಲ್ಟ್ ಉಂಟು. ಲಾಸ್ಟ್ 1 ಮಂತಲ್ಲಿ ಅವರಿಗೆ ಒಳ್ಳೆ ರಿಸಲ್ಟ್ ಉಂಟು. ಅವರಿಗೆ 1 ಮಂತಲ್ಲಿ 4 kgs gain ಆಗಿದ್ದಾರೆ. ನಾನು 1.5 kgs gain ಆಗಿದ್ದೇನೆ. ನಂದು ಡಯಟ್ ಪ್ಲ್ಯಾನೆಲ್ಲ ಹೇಳ್ತೇನೆ ನಿಮಗೆ, ಬೇಕಿದ್ದರೆ ಟ್ರೈ ಮಾಡಿ. ನ್ಯಾಚುರಲ್, ಪ್ಯೂರ್ ನ್ಯಾಚುರಲ್. ಇದು 4 ಎಗ್ ಕೂಡ ನಾನು ತಿಂತೆ ಅಂತೇಳಿ ಅಂದ್ಕೊಳ್ಬೇಡಿ. ಇದು 2 ಇವನ್ ಎಗ್ ಯಾವುದು ಸಂತೋಷದ್ದು. ಓಕೆ, ಇವಾಗ ಆಮ್ಲೆಟ್ ಮಾಡುವ.